ನಮಸ್ಕಾರ ಸ್ನೇಹಿತರೆ, Nayaz farming ideas ಚಾನಲ್ಗೆ ಸ್ವಾಗತ. ಆದಷ್ಟು ಜನ ಸಬ್ಸ್ಕ್ರೈಬ್ ಮಾಡಿದ್ದಾರೆ. ಇನ್ನೂ ಬೇಕಾದ ಹಸುಗಳ ಬಗ್ಗೆ ಮಾಹಿತಿ ಬೇಕಾದವರು, ಎಲ್ಲ ರೀತಿಯಿಂದನೂ ಹಸುಗಳು ಮತ್ತು ಅದರ ಹಾಲಿನ ಇಳುವರಿ ಎಲ್ಲ ಮಾಹಿತಿ ಬೇಕಾದವರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ಈ ಪಂಜಾಬ್ ತಳಿಗಳು ನಮ್ಮ ಕರ್ನಾಟಕದಲ್ಲಿ ಬರ್ತದೆ ನೋಡಿ. ಕರ್ನಾಟಕದಲ್ಲಿ ಶಿವಮೊಗ್ಗದಲ್ಲಿ ನಮ್ಮ ಫಾರ್ಮ್ ಇರೋದು. ತಾವು ಎಲ್ಲಿ ಹೇಳ್ತೀರೋ ಅಲ್ಲಿ ಹಸುಗಳನ್ನು ವಿತರಣೆ ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ. ತಮಗೆ ಕರ್ನಾಟಕದಲ್ಲಿ ಯಾವುದೇ ಭಾಗದಲ್ಲಿರಲಿ ಹಸುಗಳನ್ನು ನಿಮ್ಮಲ್ಲಿಗೆ ನೇರವಾಗಿ ಕಳಿಸುವಂಥ ಪ್ರಯತ್ನ ನಾವು ಮಾಡ್ತಾಯಿದ್ದೀವಿ. ಸ್ನೇಹಿತರೆ, ಬ್ರೀಡ್ ಬಗ್ಗೆ ಮಾಹಿತಿ ಗೊತ್ತಿದೆ ಅಂತ ತಿಳ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಮಾಹಿತಿಗಳು ಇನ್ನೂ ಬೇಕಾದವರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡೋದ್ರಿಂದ ಗೊತ್ತಾ, ಬಹಳಷ್ಟು ಮಾಹಿತಿಗಳು ನಿಮಗೆ ಸಿಗ್ತಾ ಇರುತ್ತೆ. ಇವತ್ತು ನಾವು ನಮ್ಮ ಕರ್ನಾಟಕ ಭಾಗದಲ್ಲಿ ಎಲ್ಲ ಕಡೆಯೂ ಹಸುಗಳ ಕಳಿಸೋ ಪ್ರಯತ್ನ ಮಾಡ್ತಾಯಿದ್ದೀವಿ. ತಾವು ಈ ರೀತಿ ಬ್ರೀಡ್ನ ಸಾಕಿ ತಮ್ಮ ಹೈನುಗಾರಿಕೆಯನ್ನು ಮುಂದೆ ಅಭಿವೃದ್ಧಿ ಕಡೆಗೆ ತೊಗೊಂಡೋಗ್ಲಿಕ್ಕೆ ಪ್ರಯತ್ನ ಪಡಿ ಸ್ನೇಹಿತರೆ. ಇವು ಯಾರು ಬೇಕು ಈ ಸ್ಕ್ರೀನ್ಶಾಟ್ ಮಾಡಿ ನಮಗೆ ಹಸುಗಳನ್ನು ಕಳಿಸ್ಕೊಡಿ. ಆ ಹಸುಗಳು ನೇರವಾಗಿ ನಿಮ್ಮ ಮನೆಗೆ ತಲುಪಿಸುವಂಥ ವ್ಯವಸ್ಥೆ ಮಾಡ್ತೀವಿ. ಇಲ್ಲಿ ಒಂದು ಹಸು ಬಂದು ಪಂಜಾಬಿನ ತೊಗೊಳ್ಲಿಕ್ಕಾಗಲ್ಲ. ಸೊ ಹಾಗಾಗಿ ನಿಮ್ಮಲ್ಲಿಗೆ ಡೈರೆಕ್ಟ್ ನಾವು ಬರ್ತಿದ್ದೀವಲ್ಲ, ಯಾವುದೇ ಭಾಗದಲ್ಲಿರಲಿ ನಾವು ಹಸುಗಳನ್ನು ತಲುಪಿಸಲಿಕ್ಕೆ ಪ್ರಯತ್ನ ಪಡ್ತೀವಿ ಸ್ನೇಹಿತರೆ. ಇದು ನಮ್ಮ ಒಂದು ಪ್ರಯತ್ನಕ್ಕೆ ನಿಮ್ಮ ಸಹಕಾರ ಬಹಳ ಮುಖ್ಯ. ನೋಡಿ, ಆಯ್ಕೆ ಮಾಡಿ, ಸ್ಕ್ರೀನ್ಶಾಟ್ ಮಾಡಿ ಕಳಿಸ್ಕೊಡಿ. ಅಡ್ವಾನ್ಸ್ ಪೇಮೆಂಟ್ ಮಾಡಿ ತಮ್ಮಲ್ಲಿಗೆ ನೇರವಾಗಿ ಹಸುಗಳು ಯಾವ ಹಸು ಬೇಕೋ ಅದೇ ಹಸುವನ್ನು ನಾನು ಕಳಿಸ್ಲಿಕ್ಕೆ ಪ್ರಯತ್ನ ಪಡ್ತೀನಿ. ಇನ್ನೂ 8 ದಿನ ನಾವು ಪಂಜಾಬಲ್ಲಿ ಉಳಿಯೋದ್ರಿಂದ ತಮಗೇನು ಬೇಕು ಆ ಮಾಹಿತಿಯನ್ನು ನಮಗೆ ಪಡೆದುಕೊಳ್ಳಿ ಸ್ನೇಹಿತರೆ. ವಾಟ್ಸಪ್ ಇದೆ, ನಮ್ಮ ನಂಬರ್ ಇದೆ, ಎಲ್ಲ ಡಿಸ್ಪ್ಲೇಯಲ್ಲಿ ಬರುತ್ತೆ. ಸೊ ತಾವು ನೋಡಿ ಹಸುಗಳನ್ನು ಆಯ್ಕೆ ಮಾಡಿ ನಮ್ಮಲ್ಲಿ ಕಳಿಸ್ಕೊಡಿ. ಇನ್ನೂ ನಿಮಗೆ ಇನ್ನೂ ಬಹಳಷ್ಟು ಹಸುಗಳು ಬರ್ತಾ ಇರ್ತವೆ. ನೋಡಿ, ಕರೆಕ್ಟಾಗಿ ಅದು ಆಯ್ಕೆ ಮಾಡಿದ್ದೀವಿ. ಇನ್ನೂ ನಿಮ್ಮಲ್ಲಿ ಆಯ್ಕೆ ಬೇಕಾದರೆ ನೀವು ಪರೀಕ್ಷೆ ಮಾಡಿಸ್ಕೊಳ್ಬೋದು. ಈ ರೀತಿಯಾದ ನಮ್ಮ ಒಂದು ಕೆಲಸ ನಡೀತದೆ. ತಾವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಮಗೆ ವಾಟ್ಸಪ್ ಮುಖಾಂತರ ಕರೆ ಮಾಡಿ ಸ್ನೇಹಿತರೆ. ಓಕೆ, ಧನ್ಯವಾದಗಳು.